ನಾನು ನಿಮಗೆ ಎಲ್ಲ ತೋರಿಸ್ತೀನಿ ನಮ್ಮ ಹೊಲದಲ್ಲಿ ಇರೋದು. ಈ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ. ಅದ್ವಿಕ ಡ್ಯಾನ್ಸ್ ಮಾಡು, ಅದ್ವಿಕ ಡ್ಯಾನ್ಸ್ ಮಾಡು. ನೋಡಿ ಇಲ್ಲಿ ಅಣ್ಣ ನುಗ್ಗೆಕಾಯಿ, ನುಗ್ಗೆಕಾಯಿ ದಾಳಿಂಬ್ರೆ ಅಂತ ತೋರ್ಸು. ಜಾಂಬೆ ಹಣ್ಣು.
ಏನದು ಕೈಯಲ್ಲಿ? ಆ ಎಲ್ತಾ ಬಂದೆ? ಆ ಅದ್ವಿ ಎಲ್ತಾ ಬಂದೆ? ಎಲ್ತಾ ಬಂದೆ? ಅಯ್ಯೋ, ಕೆಳಗೆ ಬಿತ್ತು.
ಇಲ್ಲೆಲ್ಲ ದಾಳಿಂಬ್ರೆ ಹಣ್ಣು, ದಾಳಿಂಬ್ರೆ ಹಣ್ಣು ನೋಡಿ ಇಲ್ಲಿ.
ಅಲ್ಲಲ್ಲ, ಬಾಯಲ್ಲಿ.
ಈ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇದು ನಮ್ಮ ತಾತಂದೇ ಹೊಲ. ಇದು ದಾಳಿಂಬ್ರೆ ಹಣ್ಣು ಗಿಡ, ಇದು ನುಗ್ಗೆಕಾಯಿ.
Advika, this is drum stick.
ಮತ್ತೆ ನಾವು ಬೊಮ್ಮಗಟ್ಟೆಗೆ ಹೋದಾಗಿದ್ದು ತಗೊಂಡೆ. ಮತ್ತೆ ಇವರು ನಮ್ಮಮ್ಮ ಪೆದ್ದಿ ತರ ಕಾಣಿಸ್ತಾರೆ,
ಇಲ್ಲಿ ಇಲ್ಲಿ.
ಚಿಕ್ಕಮ್ಮ. ಇವರು ನಮ್ಮ ಅಮ್ಮನ ತರನೇ ಕಾಣಿಸ್ತಾರೆ. ಇವರು ನಮ್ಮಣ್ಣ. ಮತ್ತೆ ಇದು ನಾನು. ಪ್ರೊಮಗ್ರನೇಟ್ ಟ್ರೀಸ್, ಆದ್ರೆ ಪ್ರೊಮಗ್ರನೇಟ್ ಇಲ್ಲ.
ಇನ್ನು
ಬರ್ಲಿಕ್ಕೆ ಒಂದ್ ವರ್ಷ ಬೇಕು. ಇರೋದು ಹೊಲ, ಇದು ನಂದೇ ಹೊಲ.
शाबाश बेटा।
ಮತ್ತೆ ಇವಳು ದೊಡ್ಡ ಪೆದ್ದಿ ನಮ್ಮ ತಂಗಿ. ಮುಳ್ಳು ಎಲ್ಲ ಇರೋ ಜಾಗದಲ್ಲಿ ನಾವು ಹೋಗ್ತಿದ್ದೀವಿ. ರೋಡ್ ಅದು ಸರಿ ಇಲ್ಲ ಇಲ್ಲಿ. ನೋಡಿ ಇಲ್ಲಿ ಆಲೆ ಮಲ ಎಲ್ಲ ಬಿದ್ದಿದ್ದಾವೆ. ಇಲ್ಲಿ ನೋಡಿ ಹುಲ್ಲು ಎಷ್ಟು ದಪ್ಪ ಬಂದಿದೆ ಗಿಡಗಳೆಲ್ಲ. ಇವಾಗ ರೋಡ್ ಸರಿಗೆ ಐತೆ.
ಅಲ್ಲಿ ನಮ್ಮ ತಾತ ವೇಟ್ ಮಾಡ್ತಾ ಇದ್ದಾರೆ ಅಲ್ಲಿ.
ಮತ್ತೆ ನಮ್ಮ ತಾತ ವೆಯ್ಟ್ ಮಾಡ್ತಿದ್ದಾರೆ. ತಾತ ಓಡುವ ಅಲ್ಲಿ ಬರ್ತಲ್ಲ ನಮ್ಮ ತಂಗಿ ನೋಡಿ ಓಡ್ಕೊಂಡು. ಮತ್ತೆ ತಾತ ಎದುರ್ಸ್ ಅದಕ್ಕೆ ಅಲ್ಲಿ ಹೋಗು. ಇದೇ ಕಾಟನ್ ಟ್ರೀಸ್, ಕಾಟನ್ ಪ್ಲಾಂಟ್ಸ್, ಇದೇ ಕಾಟನ್ ಪ್ಲಾಂಟ್ಸ್.
शाबाश बेटा, बहुत बढ़िया मुन्ना।
ಇಲ್ಲಿ ಒಂದು ಕಾಟನ್ ಬಂದಿದೆ ಆಗ್ಲೇ, ಇಲ್ಲೇ ಕಾಟನ್ ಬಂದಿದೆ.
ಕಾಟನಿಂದ ಏನ್ ಮಾಡ್ತಾರೆ ಇಲ್ಲಿ?
ಏ ಇಲ್ಲಿ ಕಾಟನ್ ಬಂದಿದೆ. ಹ್ಮ್ ಮತ್ತೆ ಇಲ್ಲಿ ಜಾಸ್ತಿ ಕಾಟನ್ ಬಂದಿದಾವೆ ಇಲ್ಲಿ.
ಮಿತು, ಇಲ್ಲಿ ಏನ್ ಬರ್ತಾ ಐತೆ ಮಿತು?
ಮತ್ತೆ ಅಲ್ಲಿ ಎತ್ತು ಬರ್ತೈತೆ, ಇಲ್ಲಿ ನಾಯಿ ಬರ್ತೈತೆ.
ಇದು ಎತ್ತಿನ ಗಾಡಿ ಅಂತ ಕರೀತಾರೆ. ಇದು ಎತ್ತು ಎತ್ತಿನ ಗಾಡಿ ಹೆಂಗಾಗ್ತೈತೆ, ಅದ್ರ ಹಿಂದೆ ಎಮ್ಮೆ. ಇದು ನಮ್ಮ ಅಪ್ಪ, ಇದು ನಮ್ಮಮ್ಮ, ಇದು ನಮ್ಮ ಚಿಕ್ಕಮ್ಮ, ಚಿಕ್ಕಪ್ಪ, ನಮ್ಮಣ್ಣ ಅವರು ವಿಡಿಯೋ ಮಾಡ್ತಾರೆ.
ಅದನ್ನ ಎಷ್ಟು ಸರಿ ಹೇಳ್ತೀಯ?
ಇಲ್ಲಿ ನಮ್ಮ ಹೊಲದಲ್ಲಿ ಎಷ್ಟೊಂದು ನುಗ್ಗೆಕಾಯಿ ಇದೆ, ಮತ್ತೆ ದಾಳಿಂಬ್ರೆ ಹಣ್ಣು. ಮತ್ತೆ ಅಲ್ಲಿ ಹೋಗೋಕ್ಕಾಗಲ್ಲ, ಅದಕ್ಕೆ ಇಲ್ಲಿಂದ ನಾನು ನೋಡಿ ಅಲ್ಲಿ ಇನ್ನೂ ಹಣ್ಣಾಗಿಲ್ಲ, ಅಲ್ಲಿ ಒಂದು ಹಣ್ಣಾಗಿದೆ ಅಷ್ಟೇ. ಇನ್ನು ಅಲ್ಲೆಲ್ಲ ಇದಾವೆ. ಹಂಗೋ ಇಲ್ಲಿ ಬಂದಿರೋದು
ಅಲ್ಲಿ ಇನ್ನ ಸ್ವಲ್ಪ ಜನ ಇದಾರೆ ಬಾ ಅಲ್ಲಿ.
ಮಾಡ್ಬೇಕು ಬರ್.
ಉಲ್ಟಾ ದಾರಿಲಿ ಹೆಂಗೆ ನಾವು ಬರಿಂದ ಬಂದಿರೋದು ಹಿಂಗೆ,
ಹ್ಮ್ ಹೋಗ್ತಾ ಇರೋದು ಹಂಗೆ.
ಇನ್ನು ನಮ್ ರಿಲ್ ಇನ್ನು ನಮ್ ರಿಲೇ.
ಹೋಗಿರೋದು ಆ ರೂಟಲ್ಲಿ. ನಾವು ಇನ್ನು ಮುಂದೆ ಹೋಗಿದ್ವಿ, ಹೋಗಿ ಮತ್ತೆ ಇಲ್ಲಿ ಟರ್ ಬರುತ್ತೆ, ಅಲ್ಲಿಂದ ಹೋಗಿದ್ವಿ.
ಹ್ಮ್.
ಬರ್ತಿರೋದು ಹಿಂಗೆ ಹಿಂಗೆ ಸುತ್ತಾಕೊಂಡು ಬರ್ತಿದೀವಿ. ಹಿಂಗ್ ಹೋಗಿ ಹಿಂಗ್ ಹೋಗಿ ಹಿಂಗ್ ಸುತ್ತಾಕೊಂಡು ಬರ್ತಿದೀವಿ.